ಈಗ ಮನಿಗ್ ಸೊಸಿ ಆದ್ರ ಸೇರ್ ಬಾಗಿಲಿಗೆ ಇಡ್ತಾರೆ, ಊರಿನ ಸೊಸಿ.
ಅಗಸಿ ಬಾಗಿಲಿಗೆ ಇಡ್ತು. ಅಗಸಿಲಿ ಬಾ ಅಗಸಿ ಬಾಗಿಲಿಗೆ ಇರೋದೈತಿ, ಒದ್ದೈತಿ, ದಿನಾ ಒಬ್ಬೊಬ್ಬರ ಮನೆಗೆ ಹೋಗೋದೈತಿ. ಮುಸುರಿ ತಿಕ್ಕಕ, ಕಸ ಹೊಡ್ಯಾಕ.
ಚಾಲೆಂಜ್ ಅದು ನಮ್ಮ ಮಹಿಳೆಯರಿಗೆ ಚಾಲೆಂಜ್.
ಸರ ಬ್ಯಾಡ್ರಿ, ಸರ ಬ್ಯಾಡ್ರಿ.
ಏನ್ ಏನ್ ಮಾಡ? ಅಯ್ಯೋ, ಮುರಿದೈತಿ ಚೇರ್, ಮುರಿದೈತಿ ಚೇರ್. ಒಂದ ಸೆಕೆಂಡ್, ಒಂದ ಸೆಕೆಂಡ್. ಬಾ, ಬರ್ಬೇಕಂತ ಈಗ ಮೈಲಾರಿ.
ಅವಿ ತೆಳಗಿಳಿ, ತೆಳಗಿಳಿ ಹೇಳ್ತನ. ಆ ಸಣ್ಣ ಸಣ್ಣ ನೋಡ್ರಿ ಕಣ್ಣು ಗಪ್ಪ ಅದ, ತೆಳಗಿಳಿ. ಹಾ, ಕುರ್ಚ ಮುರಿದ್ರ ಬೇಸಿ ಕಾಟಿ ಒಳದ್ರಿ ಅಮ್ಮ ನೋಡ.
ನಾ ನನ್ ಹೊರ ತಾಕತ್ತೈತಿ ನೀವು ಹುಡುಗ
ಏ ನಾನ್ ನಾ ಮನಸ್ಸು ಮಾಡಿದ್ರೆ ನಮ್ಮ ಹುಡುಗ ಹೊರತವ್ ಮತ್ತ.
ಆಗುಲ್ಲ ಅಲ್ಲ. ಮತ್ತ ಅವ್ರ ಹುರುಪ್ ಹೆಚ್ಚಾಗಿ ಹೊರಂದಾರ, ನೀ ಹೊರಕ್ ಹೋಗಿ ನಡ ಚಳಕ್ಕಂತೂ ಹೊಳ್ಳಿಸಿದಾರ.
ಮಗ ನಿನ್ನವನ ಎಂತೆಂತದ ಹೊತ್ತು ತೋರಿಸುವಂತ ನಿನ್ನ ಹೊರದ ಆ ಲೆಕ್ಕ.
ಅದಕ್ಕ ಬಸವಣ್ಣ ಒಂದ್ ಮಾತು ಹೇಳ್ಯಾರ.
ಈಗ ನಾವ್ ಹೊತ್ನಿ ಅಂದ್ರ, ನಾವ್ ಹೊರ್ಲಿಲ್ಲ ಅಂದ್ರ
ನಾವ್ ನೀವ್ ಹೊತ್ರ ನಿಮ್ ಕಾಕಾಗ ಸಸಿ ಅನ್ನ.
ಐ ಬಂದ್ರ ಬಾಯ್ ಅಣ್ಣ, ನೀವ ಸಾಕ್ಷಿ, ನೀವೆಲ್ಲರೂ ಸಾಕ್ಷಿ.
ಹಾ ಹಾ
ಈಕಿನ ನಾ ಏನಾರ ಹೊರ್ಲಿಲ್ಲ ಅಂದ್ರ ನಾ ಈ ಡೌಲ್ಗಿಗೆ ಮಗ ಆಗ್ಬೇಕು,
ಹಾ ಹಾ ಹೊತ್ತೆ ಅಂದ್ರ
ಈ ಊರಿಗೆ ಸೊಸಿ ಆಗ್ಬೇಕು.
ಹಾ ತಡಿ ತಡಿ. ಈಗ ಮನಿಗ್ ಸೊಸಿ ಆದ್ರ ಸೇರ್ ಬಾಗಿಲಿಗೆ ಇಡ್ತಾರೆ, ಊರಿನ ಸೊಸಿ.
ಅಗಸಿ ಬಾಗಿಲಿಗೆ ಇಡ್ತು. ಅಗಸಿಲಿ ಬಾ ಅಗಸಿ ಬಾಗಿಲಿಗೆ ಇರೋದೈತಿ, ಒದ್ದೈತಿ, ದಿನ ಒಬ್ಬೊಬ್ಬರ ಮನೆಗೆ ಹೋಗೋದೈತಿ. ಮುಸುರಿ ತಿಕ್ಕಕ, ಕಸ ಹೊಡ್ಯಾಕ.
ಹ್ಞೂ ಬಾ ಹೊಲ್ದಂದು ಕೆಲಸ.
ಈಗ ನಾನೇನು ಹೊರ್ಲ್ಯಾ?
ಹಾ
ಹೊತ್ರ ಏನ್ ಕೊಡ್ತಿ?
ಬ್ಯಾಡ ಬಿಡು, ಮತ್ತೆ ನೋಡು ಸತ್ರ ನಮ್ಗೆ ಸಂಬಂಧ ಇಲ್ಲ ನೋಡು.
ಏ ಅಪ್ಪಿ, ಒಂದೇದು ಸವಾಲಿಗೆ ಹೆದರಂಗಿಲ್ಲ. ಸವಾಲಿಗೆ ಬಿದ್ದಿದ್ದ ಜೀವಕ್ಕೆ ಜೀವ ಹೋದ್ರು ಬಿಡು ಮಕ್ಕಳಲ್ಲ. ಮತ್ತ ಮೊದಲ ಮುದ್ದೆ ಬೇಳ ಮಂದಿದೀವಿ, ತಿಳ್ಕೊಂಡು ಮಾತಾಡ್ನಿ.
ಅವ್ ಅವ್ ಕ್ಯಾಕಿ ಹೊಡ್ಯಾತಾವ ಅಂತ ಹೇಳಿ ಹುರುಪು ಹೆಚ್ಚಾಗಿ ನೀ ಎತ್ತಿ ರಕ್ತ ಕಾರಿ ಸತ್ತೋದಿಲ್ಲ ಮಗನ್.
ಅಪ್ಪಿ, ನಾಳೆ ಜೀವನದಾಗ ಸಾಯಿ ಮುಂದೆ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರೆ ಜೀವಕ್ಕೆ ಜೀವ ಆಗಿರೋ ನಾವು ದೋಸ್ತಿ ಸರ್ಕಾರ ಬಂದ ಬರುತ್ತೆ.
ಮನಸ್ಸಿಗೆ ಬಂದ ಹುಡುಗಿ ಯಾವತ್ತು ಹಿಂದಿರ್ತಾಳ ನೆನಪಿರ್ಲಿ ನನಗೆ ಮನಿ ಮಾಡ್ತಾಳ.
ನಿಮ್ಮವ್ರ ಹಿಂದಿದ್ದ ಬೆನ್ನಿಗೆ ಚೂರಿ ಹಾಕ್ತೀರಿ ನೀವು. ಇಲ್ಲೇ ತಿಳ್ಕೊ, ಅಪ್ಪ ಮುಂದ್ ಹೊಕ್ಕನ, ಅವ್ವ ಮುಂದ್ ಹೊಕ್ಕಳ ಕೈ ಹಿಡ್ಕೊಂಡು ನೀವು ಹಿಂದೆ ಬರ್ತೀರಿ.
ಹಾ ಹಾ
ಆದ್ರ ದೋಸ್ತ್ ಯಾವತ್ತು ನಮ್ಮ ಮಗ್ಳು ಬರ್ತಿರ್ತಾನ. ಯಾಕೆ ಹೇಳ?
ಅಲ್ಲ ಯಾಕ
ಜೀವನದಾಗ ಸಾವುಕಾರಕ್ಕಿರ್ಲಿ, ಶ್ರೀಮಂತಿಕಿರ್ಲಿ, ಬಡವಿರ್ಲಿ, ಭೇದ ಯಾವುದೂ ಇರ್ಲಾರ್ದ ಸಮಕ್ ಸಮಕ್ಕ ಹೆಗಲ ಮ್ಯಾಗ ಕೈ ಹಾಕೊಂಡು ಹೋಗುದ ದೋಸ್ತಿ. ಇದ್ರ ಮುಂದೆ ಯಾವುದೂ ಇಲ್ಲ ಮತ್ತೆ
ನಾ ನೋಡಿಲ್ಲ, ನೀ ಆಸ್ತಿ ಮಾರ್ಕೋ, ದೋಸ್ತಿನೂ ಬಿಟ್ಕೋ, ಆದ್ರೆ ಮನ್ಸಿಗೆ ಬಂದ್ ಹುಡುಗಿನ ಒಟ್ಟ ಕೈ ಬಿಡಕ್ಕೋ.
ಸಾಧ್ಯನ ಇಲ್ಲ ನಾವು.
ಎಷ್ಟ್ ದಿನ ಇರ್ತಾರೆ ಇವರು? ಎಷ್ಟ್ ದಿನ ಇರ್ತಾರೆ?
ಅವೇ ಈಗ ನಿಮ್ಮ ಮಂದಿ ಅದಾರಲ್ಲ, ನೀನು ಊರ್ ತರ ಬಿಟ್ಟು ಬರ್ತಾರನ?
ನಿಮ್ ಮಂದಿ ಬಿಡ್ತಾರನ?
ನಮ್ಮ ಮಂದಿ ಬಿಡೋದಲ್ಲ, ಊರ್ ತನ ಮತ್ತು ಮೆರವಣಿಗೆನ ಮಾಡ್ತಾರ ಅವ್ರು.
ನಮ್ ಚಿಗೋಗಳು ಮನ್ಯಾಗ ಇಟ್ಕೊಂತಾರ, ಮನ್ಯಾಗ ಬಾರವ ಒಂದ್ ಎರಡ್ ದಿವ್ಸ ಇದ್ದು ಹೋಗಂತಾರ.
ಬಾರೋ ಯವ್ವ, ನನಗೂ ಬ್ಯಾಸರ ಆಗೈತಿ, ಎರಡ್ ದಿನ ತಾರು ಮನೆಗೆ ಹೋಗ್ತೀನಿ, ನೀನ್ ನಿಮ್ ಕಾಕನ ಊರು ಕಾಲ ಕಳಿ ಅಂತ ಬಾ ಅಂತಾರ ಅವ್ರು.
ಅಲ್ಲ, ನಿಮ್ ಹುಡುಗರು ಏನ್ ಮಾಡ್ಯಾರ? ದೋಸ್ತಿ ದೋಸ್ತಿ ಅಂತ ಏನ್ ಮಾಡ್ಯಾರ ಅವರು? ಹೇಳ, ಏನ್ ಮಾಡ್ಯಾರ ಅವರು?
ಸರಿ, ಮೊದಲ ಅಲ್ಲಿ ಕುಂದ್ರಿಸ್ತಾರ ತಡಿ.
ಏನು ಮಾಡ್ಯಾರ?
ಲೇ ಹಗಲೇ ಮಗಲೇ, ಲೇ ಹಗಲೇ ಮಗಲೇ ಬರ್ಬೇಡ್ರಿ ಲೇ, ನಾನು ಎನರ್ಜಿ ಕಡಿಮೆ ಆಗತ್ತ, ನಾನು
ಏ ಬಾಯ್ಲೆ, ಏ ಹಗಲೇ ಮುಗಲಿ ಯಾಕೆ ಬರ್ತೀರ? ಹೊಸರು ನಮಗೆ ಬರ್ರಿ. ನಾ ಹೇಳಿನ ಅವ್ರಿಗೆ.
ಇವ ನಾನು ಮೂಡ್ ಹಾಪ್ ಆಗತ್ತ, ಮೂಡ್ ಮೂಡ್ ಹಾಪ್ ಆಗತ್ತ.
ಆ ಮೊಬೈಲ್ ಕೊಡ್ತೇನೆ ಸುಮ್ಮನೆ.
ಏನ್ ಹೇಳ? ಅಲ್ಲ ನಿಮ್ ಅಲ್ಲ ನಿಮ್ಮ ಹುಡುಗರು ಎಲ್ಲಿ ತನ ಬರ್ತಾರ?
ಅಯ್ಯ ಟೆಂಪೆ ನೀರ್ ಯಾಕೆ ಕುಡಿತೀನಿ? ಅವಿ ನಾ ಒಂದ್ ಮಾತು ಕೇಳ್ತೀನಿ, ಏನು ಮಾಡ್ಯಾರ ನಮ್ಮ ಹುಡುಗರು ಅಂದ್ರಲ್ಲ, ಇವತ್ತ ಡಬಲ್ಗೆ ಕಾರ್ಯಕ್ರಮ ಐತೆ ಅನ್ನೋದು ಗೊತ್ತೈತಿಲ್ಲ.
ಹಾ ಹಾ ಗೊತ್ತೈತಿ.
ಮನ್ಯಾಗ ಬೈಕ್ ತಗೊಂಡು ಹೋದ್ರೆ ಬೈತಾರ.
ಹಾ ಬೈತಾರ.
ಒಂದ ಬೈಕ್ನ್ಯಾಗ ಐದೈದು ಮಂದಿ ಕೂಡಿ ಕಾರ್ಯಕ್ರಮ ನೋಡಕ್ ಬರ್ತಾರಲ್ಲ, ಇದ್ರಕಿನ ಹೆಚ್ಚಿನ ಏನ್ ಬೇಕು ನಿನಗ?
ಹಾ ಸರಿ, ಇವ್ರು ಬರುವಾಗ ಎಲ್ಲಾರ ಪಂಚರ್ ಆತು, ಇಲ್ಲ ಎಣ್ಣೆ ಖಾಲಿ ಆತು, ತರವ್ರು ನಾವು.
ಅಯ್ಯ, ಮೊದಲು ಮನೆ ಮುಟ್ಟೆ ನೀ ತರೋರ್ ನೀನಂತ ಮಕ ನೋಡು, ಮಕ ತೂತ ಡಬರಿ ಆಗ್ಯಾವ ಎರಡು.
ಯಾಕೆ ಯಾಕ
ಬರ್ಲಿ ಜೋರ ಚಪ್ಪಾಳೆ ನೋಡಿ ಮಂದಿ ಏನ್ ಅದಾರ ಏನಿಲ್ಲ ಮನೆ.
ಅದಾರ ಬೇ ಎಲ್ಲಿದ್ದೀರಿ ಅವ್ವ? ಎರಡ್ ಸಾವಿರ ರೂಪಾಯಿ ಬರ್ತಿಲ್ಲ ನಮಗೆ, ಎನರ್ಜಿ ಆಗಿ ಹೊಡಿಬೇಕು ಚಪ್ಪಾಳಿ.
ಬರೀ ನೀ ಎರಡ್ ಸಾವಿರ ರೂಪಾಯಿ ಮಾ ಹಾಡ ಚಟ್ನ.
ಹಾ ಹಾ ಓಕೆ.